Welcome to my channel. ಇವತ್ತಿನ ವಿಡಿಯೋದಲ್ಲಿ ಮೌಲ್ಯಾಂಕನ ಮಾರ್ಚ್ 2024 ಇಂದು ನಡೆದಂತಹ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ತಿಳಿದುಕೊಳ್ಳೋಣ. ನೋಡಿ, ಮುಂದೆ ಬರುವಂತಹ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದ್ರೆ ನಾವು ಯಾವ ರೀತಿಯಾಗಿ ಓದಬೇಕು ಎಂಬುದನ್ನು ತಿಳಿದುಕೊಳ್ಳಬಹುದು. ಅದೇ ರೀತಿಯಾಗಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಏನಪ್ಪ ಅಂತಂದ್ರೆ ಈ ಪ್ರಶ್ನೆಗಳು ತುಂಬ ಉಪಯುಕ್ತವಾಗುತ್ತವೆ ಅನ್ನೋದು ನನ್ನ ಅನಿಸಿಕೆ. ಹಾಗಾದರೆ ನೋಡಿ, ಮೊದಲನೇ ಪ್ರಶ್ನೆ ಒತ್ತಡದ ಮೇಲೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಅಂತ ಹೇಳ್ಬೋದು. ಈ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಈ ಬಾಟಲಿಯಲ್ಲಿರುವಂಥ ನೀರು ಬೀಕರ್ಗೆ ಹೇಗೆ ವರ್ಗಾವಣೆ ಆಗುತ್ತದಪ್ಪ ಅಂತಂದ್ರೆ ಬಲೂನ್ನಲ್ಲಿರುವಂತಹ ಗಾಳಿಯು ಹೆಚ್ಚು ಒತ್ತಡವನ್ನು ನೀರಿನ ಮೇಲ್ಮೈ ಮೇಲೆ ಬೀರುತ್ತದೆ. ಆದ್ದರಿಂದ ಏನಪ್ಪ ಅಂತಂದ್ರೆ ಬಾಟಲಿಯಲ್ಲಿರುವಂತಹ ನೀರು ಏನಪ್ಪ ಅಂತಂದ್ರೆ ಬೀಕರ್ಗೆ ವರ್ಗಾವಣೆ ಆಗುತ್ತದೆ ಅಂತ ಹೇಳ್ಬೋದು. ಬಲೂನ್ನಲ್ಲಿರುವಂಥ ಗಾಳಿ ಒತ್ತಡ ನೀರಿನ ಮೇಲೆ ಇರುವುದರಿಂದ ನೀರು ಬೀಕರ್ಗೆ ಹೋಗುತ್ತದೆ ಅನ್ನೋದು ಏನಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಮುಂದಿನ ಪ್ರಶ್ನೆ, ಸೊಳ್ಳೆಯಿಂದ ಹೊರಹೊಮ್ಮುವಂಥ ಶಬ್ದವು ದುರ್ಬಲವಾಗಿರುತ್ತದೆ ಏಕೆಂದರೆ ಆ ಶಬ್ದವು ಹೊಂದಿರುವುದು ಕಡಿಮೆ ಪಾರ, ಅಧಿಕ ಆವೃತ್ತಿ, ಕಡಿಮೆ ಆವೃತ್ತಿ, ಅಧಿಕ ಪಾರ. ಸೊಳ್ಳೆಯಿಂದ ಹೊರಹೊಮ್ಮುವ ಶಬ್ದವು ದುರ್ಬಲವಾಗಿರಲು ಕಾರಣ ಏನಪ್ಪ ಅಂತಂದ್ರೆ ಕಡಿಮೆ ಆವೃತ್ತಿ. ಆಪ್ಷನ್ ಸಿ ಏನಪ್ಪ ಅಂತಂದ್ರೆ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಕಟ್ಟಡಕ್ಕಿಂತ ಎತ್ತರವಾದ ಲೋಹದ ಸರಳನ್ನು ಕಟ್ಟಡದ ಗೋಡೆಗಳಿಗೆ ಅಳವಡಿಸಿದಾಗ ಅದು ಅಧಿಕ ಪ್ರಮಾಣದ ವಿದ್ಯುತ್ ಆವೇಶಗಳನ್ನು ನೆಲಕ್ಕೆ ಹರಿಸುತ್ತದೆ. ಪ್ರಶ್ನೆ ಮೂರಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಿ. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿದಂತೆ ಒಂದು ವಸ್ತುವನ್ನು PQRS ಎಂಬ ನಾಲ್ಕು ಸ್ಥಾನಗಳಲ್ಲಿ ಇರಿಸಿದಾಗ ವೀಕ್ಷಕ ಓನಿಗೆ ಏನಪ್ಪ ಅಂತಂದ್ರೆ ಆರ್ ಬಿಂದುವಿನಲ್ಲಿ ಮಾತ್ರ ವಸ್ತು ಕಾಣದಂತಾಗುತ್ತದೆ. ಸರಿಯಾದ ಕಾರಣ ಏನಾಗಿರುತ್ತದೆ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಪ್ಷನ್ ಬಿ, ವಸ್ತುವಿನಿಂದ ಬಂದ ಪ್ರತಿಫಲಿತ ಕಿರಣಗಳು ಅಂಧ ಪ್ರದೇಶದಲ್ಲಿ ಕೇಂದ್ರೀಕರಿಸುತ್ತದೆ. ಆಪ್ಷನ್ ಬಿ ಏನಪ್ಪ ಅಂತಂದ್ರೆ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಘರ್ಷಣೆಯನ್ನು ಕಡಿಮೆಗೊಳಿಸುವ ಒಂದು ಸಂದರ್ಭ ಅಂತ ಹೇಳಿದ್ದಾರೆ. ಚಲನೆಯನ್ನು ಕಡಿಮೆಗೊಳಿಸುವುದೇ ಘರ್ಷಣೆ ಅಂತ ಹೇಳ್ಬೋದು. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಎ, ಕೇರಂ ಬೋರ್ಡಿನ ಮೇಲೆ ಪೌಡರನ್ನು ಉದುರಿಸುವುದರಿಂದ ಇದು ಏನಪ್ಪ ಅಂತಂದ್ರೆ ಘರ್ಷಣೆಯನ್ನು ಕಡಿಮೆ ಮಾಡುತ್ತದೆ. ಆರನೇ ಪ್ರಶ್ನೆ, ಈ ಗುಣ ಹೊಂದಿರುವುದರಿಂದ ಕಂಪನಿಯೊಂದು ವಿದ್ಯುತ್ ಸ್ವಿಚ್ಗಳನ್ನು ತಯಾರಿಸಲು ಬೆಕ್ಲೈಟನ್ನು ಆಯ್ಕೆ ಮಾಡಿದೆ ಅಂತ ಕೇಳಿದ್ದಾರೆ. ನೋಡಿ, ಪ್ಲಾಸ್ಟಿಕ್ಗಳಲ್ಲಿ ಪ್ರಮುಖವಾಗಿ ಎರಡು ವಿಧ ಇರುತ್ತೆ, ಥರ್ಮೋಪ್ಲಾಸ್ಟಿಕ್ ಮತ್ತು ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ ಅಂತ ಹೇಳ್ಬೋದು. ಆದರೆ ಬೆಕ್ಲೈಟ್ ಅನ್ನೋದು ಏನಪ್ಪ ಅಂತಂದ್ರೆ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಕಿಗೆ ಒಂದು ಉದಾಹರಣೆ ಅಂತ ಹೇಳ್ಬೋದು.
ಈ ಬೆಕ್ಲೈಟನ್ನೇ ಯಾಕೆ ಬಳಸ್ತೀವಪ್ಪ ಅಂತಂದ್ರೆ ವಿದ್ಯುತ್ ಶಕ್ತಿಯ ದುರ್ಬಲ ವಾಹಕ ಅಂತ ಹೇಳ್ಬೋದು. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಸಿ, ಬೆಕ್ಲೈಟ್ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ, ಅಂದರೆ ದುರ್ಬಲ ವಾಹಕವಾಗಿರುತ್ತದೆ. ಆದ್ದರಿಂದ ನಾವು ವಿದ್ಯುತ್ ಸ್ವಿಚ್ಗಳನ್ನು ತಯಾರಿಸಲು ಬೆಕ್ಲೈಟನ್ನು ಬಳಸಲಾಗುತ್ತದೆ ಅಂತ ಹೇಳ್ಬೋದು. ಹಾಗಾದರೆ ಮುಂದಿನ ಪ್ರಶ್ನೆ, ಕಾರ್ಪೆಟ್ ತಯಾರಿಕೆಗಾರ ಕಾರ್ಪೆಟ್ ಮಾಡಲು ರಿಯಾನ್ಗಳನ್ನು ಬಳಸುತ್ತಾರೆ ಏಕೆಂದರೆ ಅದು. ನೋಡಿ, ಕಾರ್ಪೆಟ್ ತಯಾರಕರು ರೇಯಾನನ್ನು ಬಳಸುತ್ತಾರೆ ಯಾಕಪ್ಪ ಅಂತಂದರೆ ಅದು ರೇಷ್ಮೆಗೆ ಸಮಾನವಾಗಿದೆ ಅಂತ ಹೇಳ್ಬೋದು. ಆಪ್ಷನ್ ಡಿ ಅನ್ನೋದೇನಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ಹೇಳ್ಬೋದು. ಎಂಟನೇ ಪ್ರಶ್ನೆ, ಇವುಗಳಲ್ಲಿ ಸೀಮೆ ಎಣ್ಣೆ ಮತ್ತು ನೀರಿನಲ್ಲಿ ಸಂಗ್ರಹಿಸಲ್ಪಡುವ ಲೋಹ ಮತ್ತು ಅಲೋಹಗಳು ಕ್ರಮವಾಗಿ. ಸೋಡಿಯಂ ಮತ್ತು ಪೊಟ್ಯಾಷಿಯಮನ್ನು ಏನಪ್ಪ ಅಂತಂದ್ರೆ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಲ್ಪಡುವಂತಹ ಲೋಹಗಳಿಗೆ ಉದಾಹರಣೆಗಳಾಗಿವೆ ಅಂತ ಹೇಳ್ಬೋದು. ಇಲ್ಲಿ ಲೋಹ ಮತ್ತು ಅಲೋಹಗಳು ಯಾವುವು ಅಂತ ಕೇಳಿದ್ದಾರೆ. ಸೀಮೆ ಎಣ್ಣೆಯಲ್ಲಿ ಸೋಡಿಯಮನ್ನು ಸಂಗ್ರಹಿಸಲ್ಪಟ್ಟಿರ್ತಾರೆ, ಇದು ಲೋಹಕ್ಕೆ ಉದಾಹರಣೆ. ಅದೇ ರೀತಿಯಾಗಿ ನೀರಿನಲ್ಲಿ ಫಾಸ್ಫರಸನ್ನು ಸಂಗ್ರಹಿಸಲ್ಪಟ್ಟಿರುತ್ತಾರೆ, ಇದೊಂದು ಅಲೋಹಕ್ಕೆ ಉದಾಹರಣೆಯಾಗಿದೆ. ಆದ್ದರಿಂದ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಕಲ್ಲಿದ್ದಲಿನಿಂದ ಸಂಸ್ಕರಿಸಿದ ಈ ಕಪ್ಪು ಬಣ್ಣದ ವಸ್ತುವನ್ನು ಸುವಾಸಿಕಗಳನ್ನು ಉತ್ಪಾದನೆ ಮಾಡಲು ಬಳಸಲಾಗುವುದು. ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಸಿ, ಕಲ್ಲಿದ್ದಲು ಡಾಂಬರ್. ಮುಂದಿನ ಪ್ರಶ್ನೆ, ಒಂದು ಪರೀಕ್ಷಕದ ಎರಡು ವಿದ್ಯುದಾಗ್ರಗಳನ್ನು ಬಳಸಿ 4 ಜೋಡಿ ದ್ರಾವಣಗಳನ್ನು ಪರೀಕ್ಷಿಸಿದೆ. ಒಂದು ಜೋಡಿಯ ಎರಡು ದ್ರಾವಣಗಳಲ್ಲಿ ಪರೀಕ್ಷಕದ ಬಲ್ಬ್ ಬೆಳಗುತ್ತಿದೆ. ಹಾಗಾದರೆ ಆ ಜೋಡಿಯು. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ, ಸಕ್ಕರೆ ದ್ರಾವಣ ಮತ್ತು ಉಪ್ಪಿನ ದ್ರಾವಣ ಅಥವಾ ಏನು ಆಗಬಹುದು.
11ನೇ ಪ್ರಶ್ನೆ, ನಿರ್ದಿಷ್ಟವಾದ ಅನಗತ್ಯ ಸಸ್ಯಗಳು ಹೆಚ್ಚಾಗಿ ಬೆಳೆದಿರುವ ಜಮೀನಿಗೆ ಭೇಟಿ ನೀಡಿದ ಕೃಷಿ ಇಲಾಖೆಯ ಅಧಿಕಾರಿಗಳು ರೈತನಿಗೆ ಈ ಕೆಳಗಿನ ಸಲಹೆಯನ್ನು ನೀಡುತ್ತಾರೆ. ಆಪ್ಷನ್ ಎ ಏನಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ 2,4-D ಅನ್ನು ಜಮೀನಿಗೆ ಸಿಂಪಡಿಸುವುದು, ಸಾರಿ ಜಮೀನಿಗೆ. 12ನೇ ಪ್ರಶ್ನೆ.
ಅದೇ ರೀತಿಯಾಗಿ 12ನೇ ಪ್ರಶ್ನೆ, ಪ್ರೋಕ್ಯಾರಿಯೋಟಿಕ್ ಕೋಶದಲ್ಲಿ ಇಲ್ಲದಿರುವ ಭಾಗ ಯಾವುದಪ್ಪ ಅಂತಂದರೆ ಕೋಶ ಕೇಂದ್ರ ಪೊರೆ ಅಂತ ಹೇಳ್ಬೋದು. 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. 13ನೇ ಪ್ರಶ್ನೆ, ಇದನ್ನು ಜೀವಕೋಶದ ಜೀವಂತ ಪದಾರ್ಥ ಎನ್ನುತ್ತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಿ, ಪ್ರೋಟೋಪ್ಲಾಸಮ್. 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಾಣಿ ಜೀವಕೋಶಕ್ಕೆ ಸಂಬಂಧಿಸಿ ಇವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಹೇಳಿದ್ದಾರೆ. ಪ್ರಾಣಿ ಜೀವಕೋಶದಲ್ಲಿ ಏನಪ್ಪ ಅಂತಂದ್ರೆ ಕೋಶ ಪೊರೆಯನ್ನು ಆವರಿಸಿದ ಹೆಚ್ಚುವರಿ ಪದರವಿರುವುದಿಲ್ಲ. ಸಸ್ಯ ಜೀವಕೋಶದಲ್ಲಿ ಕೋಶ ಭಿತ್ತಿ ಎನ್ನುವ ಇನ್ನೊಂದು ಪದರವಿರುತ್ತದೆ, ಆದರೆ ಪ್ರಾಣಿ ಜೀವಕೋಶದಲ್ಲಿ ಹೆಚ್ಚುವರಿ ಪದರವಿರುವುದಿಲ್ಲ. ಆದ್ದರಿಂದ 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆ, ಈ ಜೀವಿ ಅಲೈಂಗಿಕ ವಿಧಾನದಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಎ, ಹೈಡ್ರಾ. ಮುಂದಿನ ಪ್ರಶ್ನೆ,
ಆಗಾಗ್ಗೆ ಪ್ಯಾಕ್ ಮಾಡಿದ ಲಘು ತಿಂಡಿ ಮತ್ತು ಚಿಪ್ಸ್ಗಳನ್ನು ತಿನ್ನುವ ವಿದ್ಯಾರ್ಥಿ ದಿನೇ ದಿನೇ ದುರ್ಬಲನಾಗುತ್ತಿದ್ದಾನೆ, ಏಕೆಂದರೆ ಆ ಆಹಾರವು. ನೋಡಿ, 16ನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಜಂಕ್ ಫುಡ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಾಗಿದ್ದು, ಜಂಕ್ ಫುಡ್ಗಳನ್ನು ತಿನ್ನುವುದರಿಂದ, ನೋಡಿ, ಲಘು ತಿಂಡಿ ಆಗಿರ್ಬೋದು, ಚಿಪ್ಸ್ಗಳನ್ನು ತಿನ್ನುವಂತಹ ವಿದ್ಯಾರ್ಥಿಯು ದುರ್ಬಲನಾಗಲು ಕಾರಣ ಏನಪ್ಪ ಅಂತಂದ್ರೆ ಅಗತ್ಯಕ್ಕಿಂತ ಕಡಿಮೆ ಪೌಷ್ಟಿಕಾಂಶವನ್ನು ಆ ತಿಂಡಿಯು ಒದಗಿಸುತ್ತದೆ ಅಂತ ಹೇಳ್ಬೋದು. 16ನೇ ಪ್ರಶ್ನೆಗೆ ಆಪ್ಷನ್ ಡಿ ಏನಪ್ಪ ಅಂತಂದ್ರೆ ಸರಿಯಾದ ಉತ್ತರ.
17ನೇ ಪ್ರಶ್ನೆ, ಲೋಹದ ಹಿಡಿಕೆಯುಳ್ಳ ಛತ್ರಿಯನ್ನು ಮಿಂಚು ಗುಡುಗು ಸಹಿತ ಮಳೆಯ ಸಂದರ್ಭಗಳಲ್ಲಿ ಬಳಸುವುದು ಸಲಹಾಯೋಗ್ಯವಲ್ಲ ಏಕೆ? ನೋಡಿ, ನಾವು ಲೋಹದ ಹಿಡಿಕೆಯುಳ್ಳಂತಹ ಛತ್ರಿಯನ್ನು ಮಿಂಚು ಗುಡುಗು ಬರುವ ಸಂದರ್ಭದಲ್ಲಿ ಬಳಸಿದ್ದೇ ಆದರೆ ಏನಪ್ಪ ಅಂತಂದ್ರೆ ಲೋಹವು ಏನಪ್ಪ ಅಂತಂದ್ರೆ ವಿದ್ಯುತ್ ಆವೇಶಗಳನ್ನು ಹರಿಬಿಡುತ್ತದೆ. ಇದರಿಂದ ಏನಪ್ಪ ಅಂತಂದ್ರೆ ನಮಗೆ ಅಪಘಾತಗಳು ಸಂಭವಿಸುವುದರಿಂದ ಲೋಹದ ಹಿಡಿಕೆಯುಳ್ಳ ಛತ್ರಿಗಳನ್ನು ಬಳಸಬಾರದು. ಇವು ಏನಪ್ಪ ಅಂತಂದ್ರೆ ವಿದ್ಯುತ್ ಆವೇಶಗಳನ್ನು ಏನಪ್ಪ ಅಂತಂದ್ರೆ ಹರಿಯಲು ಬಿಡುತ್ತವೆ. ಈ ಪ್ರಶ್ನೆಗೆ ಈ ಉತ್ತರವನ್ನು ಸಮಂಜಸ ಅಂತ ಹೇಳ್ಬೋದು. ಅದೇ ರೀತಿಯಾಗಿ 18ನೇ ಪ್ರಶ್ನೆ, ವಿದ್ಯುತ್ ಲೇಪನ ಎಂದರೇನು? ವಿದ್ಯುತ್ ಶಕ್ತಿಯನ್ನು ಬಳಸಿಕೊಂಡು ಒಂದು ಲೋಹದ ಮೇಲೆ ಇನ್ನೊಂದು ಲೋಹದ ತೆಳುವಾದ ಪದರವನ್ನು ಲೇಪನ ಮಾಡುವುದಕ್ಕೆ ಏನಂತ ಕರಿತೀವಪ್ಪ ಅಂತಂದ್ರೆ ವಿದ್ಯುತ್ ಲೇಪನ ಎಂದು ಕರೆಯುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ನಾವೇನು ರೋಲ್ಡ್ ಗೋಲ್ಡ್ ಅಂತ ಕರಿತೀವಲ್ಲ, ಇದು ವಿದ್ಯುತ್ ಲೇಪನ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಬೆಳ್ಳಿಯ ಮೇಲೆ ಬಂಗಾರದ ಲೇಪನವನ್ನು ಮಾಡ್ತೀವಲ್ಲ, ಇದು ಕೂಡ ಏನಪ್ಪ ಅಂತಂದ್ರೆ ವಿದ್ಯುತ್ ಲೇಪನ ಪ್ರಕ್ರಿಯೆ ಮೂಲಕ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನರಕೋಶದ ಚಿತ್ರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ 20ನೇ ಪ್ರಶ್ನೆ, ಮಾನವನ ನಿಷೇಚನಗೊಂಡಿರದ ಅಂಡದಲ್ಲಿ ಎಷ್ಟು ಲಿಂಗ ವರ್ಣತಂತುಗಳಿವೆ ಅಂತ ಕೇಳಿದ್ದಾರೆ. ಮಾನವನ ನಿಷೇಚನಗೊಂಡಿರದ ಅಂಡದಲ್ಲಿ ಒಂದು ಲಿಂಗ ವರ್ಣತಂತುಗಳಿವೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ 1. ಮುಂದಿನ ಪ್ರಶ್ನೆ, ನೀಡಿರುವ ಶಬ್ದ ತರಂಗಗಳ ರೇಖಾಚಿತ್ರಗಳನ್ನು ಗಮನಿಸು. ಯಾವುದು ಹೆಚ್ಚಿನ ಘೋಷದ ಶಬ್ದದ ತರಂಗವನ್ನು ಸೂಚಿಸುತ್ತದೆ, ಏಕೆ ಅಂತ ಕೇಳಿದ್ದಾರೆ. ಬಿ ಏನಪ್ಪಾ ಅಂತಂದ್ರೆ ಹೆಚ್ಚಿನ ಶಬ್ದದ ತರಂಗಗಳನ್ನು ಸೂಚಿಸುತ್ತದೆ ಅಂತ ಹೇಳ್ಬೋದು.
22ನೇ ಪ್ರಶ್ನೆ, ಹ್ಯಾಲಿ ಧೂಮಕೇತುವು 21ನೇ ಶತಮಾನದಲ್ಲಿ ಯಾವ ಇಸ್ವಿಯಂದು ಗೋಚರಿಸುತ್ತದೆ, ಏಕೆ ಅಂತ ಕೇಳಿದ್ದಾರೆ. ನೋಡಿ, ಮೊದಲಿಗೆ ನಮ್ಮ ಧೂಮಕೇತುಗಳು ಏನಪ್ಪ ಅಂತಂದ್ರೆ ಹಿಮಮಯವಾದಂಥ ಆಕಾಶಕಾಯಗಳು ಅಂತ ಹೇಳ್ಬೋದು. ಹ್ಯಾಲಿ ಧೂಮಕೇತು ಏನಪ್ಪ ಅಂತಂದ್ರೆ ಧೂಮಕೇತುವಿಗೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಹ್ಯಾಲಿ ಧೂಮಕೇತುಗಳು ಏನಪ್ಪ ಅಂತಂದ್ರೆ 76 ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಹಿಂದೆ ಏನಪ್ಪ ಅಂತಂದ್ರೆ 1986ರಲ್ಲಿ, ಎಷ್ಟರಲ್ಲಿ? 1986ರಲ್ಲಿ ಹ್ಯಾಲಿ ಧೂಮಕೇತು ಕಾಣಿಸಿಕೊಂಡಿತು ಅಂತ ಹೇಳ್ಬೋದು.
ಈ ಧೂಮಕೇತುಗಳು ಏನಪ್ಪ ಅಂತಂದ್ರೆ ಸೂರ್ಯನ ಹತ್ತಿರ ಬಂದಾಗ ಅನಿಲ ಮತ್ತು ಧೂಳಿನಿಂದ ಕೂಡಿದ ಉದ್ದ ಬಾಲಗಳನ್ನು ಪಡೆಯುತ್ತವೆ ಅಂತ ಹೇಳ್ಬೋದು. ಇವುಗಳನ್ನು ನಾವು ರಾತ್ರಿ ವೇಳೆಯಲ್ಲಿ ನೋಡಬಹುದು ಅಂತ ಹೇಳ್ಬೋದು. 76 ವರ್ಷಗಳಿಗೊಮ್ಮೆ ಗೋಚರಿಸುತ್ತವೆ ಅಂತ ಹೇಳ್ಬೋದು. ಯಾವ ಇಸ್ವಿ ಎಂದು ಗೋಚರಿಸ್ತಪ್ಪ ಅಂತಂದ್ರೆ 1986ರಲ್ಲಿ.
ಮುಂದೆ 23ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಬಳಸುವ ಪೆಟ್ರೋಲಿಯಂನ ಘಟಕಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಮೇಣದ ಬತ್ತಿ ತಯಾರಿಕೆ ಇದರಲ್ಲಿ ಬಳಸುವಂತಹ ಪೆಟ್ರೋಲಿಯಂನ ಗಣಕ ಯಾವುದಪ್ಪ ಅಂತಂದರೆ ಪ್ಯಾರಾಫಿನ್ ಮೇಣ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಪೇಂಟ್ಗಳ ತಯಾರಿಕೆಯಲ್ಲಿ ಬಳಸುವಂತಹ ಪೆಟ್ರೋಲಿಯಂನ ಘಟಕ ಯಾವುದಪ್ಪ ಅಂತಂದರೆ ಬಿಟುಮೆನ್ ಅಂತ ಹೇಳ್ಬೋದು. 24ನೇ ಪ್ರಶ್ನೆ, ನೀರಾವರಿ ಎಂದರೇನು? ಎರಡು ಆಧುನಿಕ ನೀರಾವರಿ ವಿಧಾನಗಳನ್ನು ಹೇಳ್ರಿ ಅಂತ ಹೇಳಿದ್ದಾರೆ. ನೋಡಿ, ನೀರಾವರಿ ಅಂತಂತಂದ್ರೆ ಸಸ್ಯಗಳ ಬೆಳವಣಿಗೆಗೆ ನೀರು ಅತ್ಯಂತ ಅವಶ್ಯಕ ಅಂತ ಎಲ್ಲರಿಗೂ ಗೊತ್ತಿದೆ ಅಂತ ಹೇಳ್ಬೋದು. ಮಳೆ ಏನಪ್ಪ ಅಂತಂದ್ರೆ ನೈಸರ್ಗಿಕವಾದ ನೀರಿನ ಆಕಾರ ಅಂತ ಹೇಳ್ಬೋದು. ಪ್ರತಿ ವರ್ಷವೂ ಏನಪ್ಪ ಅಂತಂದ್ರೆ ಮಳೆ ಬರುವುದಿಲ್ಲ, ಮಳೆ ಬರುತ್ತದೆ ಎನ್ನುವ ನಂಬಿಕೆ ಏನಪ್ಪ ಅಂತಂದ್ರೆ ಇರುವುದಿಲ್ಲ. ಹೀಗಾಗಿ ಏನಪ್ಪ ಅಂತಂದ್ರೆ ಕೆರೆ, ಬಾವಿ, ಕೊಳ ಮತ್ತು ಜಲಾಶಯಗಳಲ್ಲಿ ಸಂಗ್ರಹಿಸಿದ ನೀರನ್ನು ವ್ಯವಸಾಯಕ್ಕೆ ಒದಗಿಸಲಾಗುತ್ತದೆ. ಸಂಗ್ರಹಿಸಿದ ನೀರನ್ನು ಈ ರೀತಿಯಾಗಿ ವ್ಯವಸಾಯಕ್ಕೆ ಒದಗಿಸುವ ವಿಧಾನಕ್ಕೆ ಏನಂತ ಕರಿತೀವಪ್ಪ ಅಂತಂದ್ರೆ ನೀರಾವರಿ ಪದ್ಧತಿ ಎಂದು ಕರೆಯುತ್ತೇವೆ ಅಂತ ಹೇಳ್ಬೋದು. ಈ ಆಧುನಿಕ ನೀರಾವರಿ ಪದ್ಧತಿಗಳು ಯಾವಪ್ಪ ಅಂತಂದ್ರೆ ಹನಿ ನೀರಾವರಿ ಪದ್ಧತಿ ಮತ್ತು ತುಂತುರು ನೀರಾವರಿ ಪದ್ಧತಿ ಅಂತ ಹೇಳ್ಬೋದು.
ಖಾರಿಫ್ ಮತ್ತು ರಬಿ ಬೆಳೆಗಳು ಎಂದರೇನು ಅಂತ ಕೇಳಿದ್ದಾರೆ. ನೋಡಿ, ಖಾರಿಫ್ ಅಂದರೆ ಮುಂಗಾರು ಬೆಳೆ. ಜೂನ್ ಮತ್ತು ಜುಲೈನಲ್ಲಿ ಬಿತ್ತನೆ ಆರಂಭ ಮಾಡಿ ಇಳುವರಿ ಪಡೆಯುವುದಕ್ಕೆ ಏನಂತ ಕರಿತೀವಪ್ಪ ಅಂತಂದ್ರೆ ಖಾರಿಫ್ ಅಥವಾ ಮುಂಗಾರು ಬೆಳೆ ಎನ್ನುತ್ತಾರೆ. ಉದಾಹರಣೆಗೆ ಭತ್ತ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಜೋಳ. ಅದೇ ರೀತಿಯಾಗಿ ಹಿಂಗಾರು ಬೆಳೆ ಅಕ್ಟೋಬರ್ನಲ್ಲಿ ಪ್ರಾರಂಭ ಮಾಡಿ ಡಿಸೆಂಬರ್ವರೆಗೆ ಮುಂದುವರಿಸಿ ಬಿತ್ತನೆ ಮಾಡಿ ಇಳುವರಿ ಪಡೆಯುವುದಕ್ಕೆ ಏನಂತ ಕರಿತೀವಿ? ರಾಬಿ ಬೆಳೆ ಅಥವಾ ಹಿಂಗಾರು ಬೆಳೆ ಎಂದು ಕರೀತೇವೆ ಅಂತ ಹೇಳ್ಬೋದು. ಉದಾಹರಣೆಗೆ ಗೋಧಿ, ರಾಗಿ ಹೇಳ್ಬೋದು. ಮುಂದಿನ ಪ್ರಶ್ನೆ, ಪರಿಸರ ವ್ಯವಸ್ಥೆಯಲ್ಲಿ ಚಿಕ್ಕ ಪ್ರಾಣಿಗಳ
ಸಂರಕ್ಷಣೆ ಅತಿ ಮುಖ್ಯ, ಈ ಹೇಳಿಕೆಯನ್ನು ಪುಷ್ಟೀಕರಿಸಿರಿ ಅಂತ ಹೇಳಿದ್ದಾರೆ. ನೋಡಿ, ಪರಿಸರವು ಏನಪ್ಪ ಅಂತಂದ್ರೆ ಸಮತೋಲನದ ರೀತಿಯಲ್ಲಿ ಇರಬೇಕಾಗಿತ್ತಪ್ಪ ಅಂತಂದ್ರೆ ದೊಡ್ಡ ಪ್ರಾಣಿಗಳಿಗೆ ಏನಪ್ಪ ಅಂತಂದ್ರೆ ಚಿಕ್ಕ ಪ್ರಾಣಿಗಳೇ ಆಹಾರವಾಗಿರುವುದರಿಂದ ಈ ಚಿಕ್ಕ ಪ್ರಾಣಿಗಳ ಸಂರಕ್ಷಣೆಯು ಏನಪ್ಪ ಅಂತಂದ್ರೆ ಅತಿ ಮುಖ್ಯ ಅಂತ ಹೇಳ್ಬೋದು. ಪರಿಸರವು ಸಮತೋಲನವನ್ನು ಕಾಯ್ದುಕೊಳ್ಳಬೇಕಾಗುತ್ತದೆ. ಕಾಯ್ದುಕೊಳ್ಳಬೇಕಪ್ಪ ಅಂತಂದರೆ ಈ ಆಹಾರ ಸರಪಳಿ ಏನಪ್ಪ ಅಂತಂದ್ರೆ ಸಮತೋಲನ ರೀತಿಯಲ್ಲಿ ಇರಬೇಕು ಅನ್ನೋದು ಏನಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆ, ಕುಡಿಯುವ ನೀರು ಎಂದರೇನು? ನೀರಿನಲ್ಲಿ ಪ್ರಮುಖವಾಗಿ ಗಡಸು ನೀರು ಮತ್ತು ಮೆದು ನೀರು ಅಂತ ಇರುತ್ತೆ. ಅಂದರೆ ಯಾವ ನೀರಿನಲ್ಲಿ ಕ್ಯಾಲ್ಶಿಯಂ ಮತ್ತು ಮ್ಯಾಗ್ನೀಷಿಯಂ ಲವಣ ಇರುವುದಿಲ್ಲವೋ ಅಂತಹ ನೀರನ್ನು ಏನು ಕರಿತೀವಿ ನಾವು? ಕುಡಿಯುವ ನೀರು ಅಂತ ಹೇಳ್ಬೋದು. ನೀರನ್ನು ಕುಡಿಯಲು ಯೋಗ್ಯವಾಗುವಂತೆ ಮಾಡುವ ಮೂರು ವಿಧಾನಗಳನ್ನು ತಿಳಿಸಿರಿ ಅಂತ ಹೇಳಿದ್ದಾರೆ. ಕುಡಿಯುವ ನೀರು ಯೋಗ್ಯವಾಗಲು ಕೈಗೊಳ್ಳುವಂತಹ ಮೂರು ವಿಧಾನಗಳು ಯಾವುದಪ್ಪ ಅಂತಂದರೆ ಮೊದಲನೇದಾಗಿ ಕುದಿಸುವಿಕೆ ಅಂತ ಹೇಳ್ಬೋದು. ಎರಡನೇ ವಿಧಾನ ಯಾವುದಪ್ಪ ಅಂತಂದರೆ ಆಸವನ ಅಂತ ಹೇಳ್ಬೋದು. ಮೂರನೇ ವಿಧಾನ ಯಾವುದಪ್ಪ ಅಂತಂದರೆ ಸೋಡಾ ವಿಧಾನ. ಅದೇ ರೀತಿಯಾಗಿ ಪರ್ಮುಟೇಟ್ ವಿಧಾನದ ಮೂಲಕ ನಾವು ಏನು ಮಾಡಬೇಕಪ್ಪ ಅಂತಂದರೆ ನೀರನ್ನು ಕುಡಿಯಲು ಯೋಗ್ಯವಾಗುವಂತೆ ಮಾಡಬಹುದು ಅಂತ ಹೇಳ್ಬೋದು. ನೋಡಿ, ಮೂರು ವಿಧಾನಗಳು ಯಾವುದ್ರಿ? ಕುದಿಸುವಿಕೆ, ಆಸವನ ವಿಧಾನ, ಸೋಡಾ ವಿಧಾನ ಮತ್ತು ಪರ್ಮ್ಯುಟೇಟ್ ವಿಧಾನ ಅಂತ ಹೇಳ್ಬೋದು. ಈ ಕುದಿಸುವಿಕೆಯು ಏನಪ್ಪ ಅಂತಂದ್ರೆ ನೀರಿನಲ್ಲಿ
ನೀರಿನ ತಾತ್ಕಾಲಿಕ ಗಡಸುತನವನ್ನು ನಿವಾರಣೆ ಮಾಡಲು ನಾವು ಕುದಿಸುವಿಕೆ ವಿಧಾನವನ್ನು ಬಳಸಬೇಕಾಗುತ್ತದೆ. ನೀರಿನ ಶಾಶ್ವತ ಗಡಸುತನ ನಿವಾರಣೆಯನ್ನು ಮಾಡಲು ನಾವು ಆಸವನ ವಿಧಾನ, ಸೋಡಾ ವಿಧಾನ ಮತ್ತು ಪರ್ಮ್ಯುಟೇಟ್ ವಿಧಾನವನ್ನು ಬಳಸಿ ಕುಡಿಯುವ ನೀರನ್ನು ಯೋಗ್ಯವನ್ನಾಗಿ ಮಾಡಬಹುದು. 27ನೇ ಪ್ರಶ್ನೆ, ನುಣುಪಾದ ಮೇಲ್ಮೈ ಮೇಲೆ ಬೆಳಕಿನ ನಿಯತ ಪ್ರತಿಫಲನವನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಪತನ ಕಿರಣವನ್ನು ಗುರುತಿಸಿರಿ ಅಂತ ಹೇಳಿದ್ದಾರೆ. ನುಣುಪಾದ ಮೇಲ್ಮೈ ಮೇಲೆ ಏನಪ್ಪ ಅಂತಂದ್ರೆ ಪತನ ಕಿರಣಗಳು ಏನಪ್ಪ ಅಂತಂದ್ರೆ ನೇರವಾಗಿರುತ್ತದೆ. ಅದೇ ರೀತಿಯಾಗಿ ಪ್ರತಿಫಲಿತ ಕಿರಣಗಳು ಕೂಡ ಏನಪ್ಪ ಅಂತಂದ್ರೆ ಅದ ಮೇಲ್ಮೈನ ಮೂಲಕ ಏನಪ್ಪ ಅಂತಂದ್ರೆ ಪ್ರತಿಫಲನಗೊಳ್ಳುವುದರಿಂದ ಆ ರೇಖೆಗಳು ಕೂಡ ಏನಪ್ಪ ಅಂತಂದ್ರೆ ನೇರವಾಗಿರುತ್ತವೆ ಅಂತ ಹೇಳ್ಬೋದು. ಆ ರೀತಿಯ ಚಿತ್ರವನ್ನು ನೀವು ಬಿಡಿಸಬಹುದು. ಅದೇ ರೀತಿಯಾಗಿ ಬಲ ಎಂದರೇನು? ಬಲ ಎಂದರೆ ಒಂದು ವಸ್ತುವನ್ನು ಎಳೆಯುವಿಕೆ, ತಳ್ಳುವಿಕೆ ಅನ್ನ ಏನಂತ ಕರಿತೀವಪ್ಪ ಅಂತಂದ್ರೆ ಬಲ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಸಮನಾದ ಪರಿಮಾಣದ ಎರಡು ಬಲಗಳನ್ನು ಒಂದು ವಸ್ತುವಿನ ಮೇಲೆ ಈ ಕೆಳಕಂಡಂತೆ ಪ್ರಯೋಗಿಸಿದಾಗ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಒಂದು ವಸ್ತುವಿನ ಮೇಲೆ ಒಂದೇ ದಿಕ್ಕಿನಲ್ಲಿ ಎರಡು ಬಲಗಳನ್ನು ನಾವು ಪ್ರಯೋಗಿಸಿದಾಗ ಆ ವಸ್ತು ಏನಪ್ಪ ಅಂತಂದ್ರೆ ಅದೇ ದಿಕ್ಕಿನಲ್ಲಿ ಮುಂದೆ ಚಲಿಸುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಒಂದು ವಸ್ತುವಿನ ಮೇಲೆ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಬಲವನ್ನು ಪ್ರಯೋಗಿಸಿದಾಗ ಅದು ಎರಡು ಸಮನಾದ ಬಲಗಳನ್ನು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಒಂದು ವಸ್ತು ಮೇಲೆ ಬಲವನ್ನು ಪ್ರಯೋಗಿಸಿದಾಗ ವಸ್ತು ಏನಪ್ಪ ಅಂತಂದ್ರೆ ನಿಶ್ಚಲ ಸ್ಥಿತಿಯಲ್ಲಿರುತ್ತದೆ. ಯಾವುದೇ ಹಿಂದಕ್ಕೂ ಚಲಿಸುವುದಿಲ್ಲ, ಮುಂದಕ್ಕೂ ಚಲಿಸುವುದಿಲ್ಲ. ಏಕಪ್ಪ ಅಂತಂದ್ರೆ ಅಲ್ಲಿ ಬಲಗಳ ಪ್ರಮಾಣ ಏನಾಗಿರುತ್ತದೆ, ಪರಿಮಾಣ ಸಮನಾಗಿರುತ್ತದೆ. ಆದ್ದರಿಂದ ಅದು ನಿಶ್ಚಲ ಅಂದರೆ ಇರುವಂಥ ಸ್ಥಾನದಲ್ಲೇ ಇರುತ್ತದೆ ಅಂತ ಹೇಳಬಹುದು. ಅದೇ ರೀತಿಯಾಗಿ ಯಾವುದಾದರೂ ಸಂಪರ್ಕ ರಹಿತ ಬಲಗಳನ್ನು ಉದಾಹರಣೆ ಕೊಡಿರಿ ಅಂತ ಹೇಳಿದ್ದಾರೆ. ಸಂಪರ್ಕ ರಹಿತ ಬಲಗಳಿಗೆ ಉದಾಹರಣೆ ಏನಪ್ಪ ಅಂತಂದ್ರೆ ವಿದ್ಯುತ್ ಕಾಂತೀಯ ಬಲ ಅಂತ ಹೇಳ್ಬೋದು, ಗುರುತ್ವಾಕರ್ಷಣೆಯ ಬಲ, ಇವೆಲ್ಲ ಏನಪ್ಪ ಅಂತಂದ್ರೆ ಸಂಪರ್ಕ ರಹಿತ ಬಲಗಳಿಗೆ ಉದಾಹರಣೆ ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ 29ನೇ ಪ್ರಶ್ನೆ, ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬಿಡಿಸಿ ಮತ್ತು ಇವುಗಳನ್ನು ಗುರುತಿಸಿರಿ ಅಂತ ಹೇಳಿದ್ದಾರೆ. ಅತ್ಯಂತ ಬಿಸಿ ಭಾಗ ಯಾವುದು ಅಂತ ಕೇಳ್ತಾರೆ. ಈ ಮೇಣದ ಬತ್ತಿಯ ಜ್ವಾಲೆಯ ಮೇಲ್ತುದಿಯ ಅಥವಾ ಹೊರಭಾಗ ಏನಪ್ಪ ಅಂತಂದ್ರೆ ನೀಲಿ ಬಣ್ಣದ ಭಾಗವು ಏನಪ್ಪ ಅಂತಂದ್ರೆ ಅತ್ಯಂತ ಬಿಸಿ ಭಾಗ ಅಂತ ಹೇಳ್ಬೋದು. ಪಾರ್ಶ್ವ ದಹನ ಕೃತಿಯ ಮಧ್ಯ ವಲಯ ಯಾವುದು ಆಗಿರುತ್ತಪ್ಪ ಅಂತಂದ್ರೆ ಹಳದಿ ಬಣ್ಣದ್ದು. ಏನಪ್ಪ ಅಂತಂದ್ರೆ ಮಧ್ಯದಲ್ಲಿರುವ ಭಾಗವು ಏನಪ್ಪ ಅಂತಂದ್ರೆ ಅತ್ಯಂತ ಬಿಸಿಯಾಗಿರುವುದಿಲ್ಲ. ನಾವು ಒಂದು ವೇಳೆ ನೋಡಿ ನೀವು ಮನೆಯಲ್ಲಿಯೂ ಕೂಡ ಈ ಪ್ರಯೋಗವನ್ನು ಮಾಡ್ಬೋದು ಅಂತ ಹೇಳ್ಬೋದು. ಒಂದು ಮೇಣದ ಬತ್ತಿಯನ್ನು ಹಚ್ಚಿ ಆ ಮೇಣದ ಬತ್ತಿಯ ಮಧ್ಯಭಾಗದಲ್ಲಿ ನಾವು ಬೆರಳನ್ನು ಆಡಿಸಿದರೆ ನಮಗೆ ಯಾವುದೇ ರೀತಿಯ ಉಷ್ಣವು ತಗುಲುವುದಿಲ್ಲ. ಆದರೆ ನಾವು ಬೆರಳನ್ನು ಮೇಲ್ ತುದಿಯಲ್ಲಿ ಇಟ್ಟಾಗ ಏನಪ್ಪ ಅಂತಂದ್ರೆ ಅತಿಯಾದ ಬಿಸಿ ಭಾಗ ಇರುತ್ತದೆ, ನೀಲಿ ಬಣ್ಣದ್ದು, ಅದು ಅತ್ಯಂತ ಬಿಸಿ ಭಾಗ ಅಂತ ಹೇಳಬಹುದು. 30ನೇ ಪ್ರಶ್ನೆ, ಈ ಸಂದರ್ಭಗಳಲ್ಲಿ ಉಂಟಾಗುವ ಉತ್ಪನ್ನಗಳು ಯಾವುವು ಅಂತ ಕೇಳಿದ್ದಾರೆ. ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಹೈಡ್ರೋಜನನ್ನು ಬಿಡುಗಡೆ ಮಾಡುತ್ತವೆ ಅಂತ ಹೇಳ್ಬೋದು. ನೋಡಿ, ಇದಕ್ಕೆ ಒಂದು ಉದಾಹರಣೆ ಏನಪ್ಪ ಅಂತಂದ್ರೆ ಸೋಡಿಯಂ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಸೋಡಿಯಂ ಕ್ಲೋರೈಡ್ ಸಂಯುಕ್ತವನ್ನು, ಅದೇ ರೀತಿಯಾಗಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನದು ಏನಪ್ಪ ಅಂತಂದ್ರೆ ತಾಮ್ರದ ಸಲ್ಫೇಟ್ ಕಬ್ಬಿಣದೊಂದಿಗೆ ವರ್ತಿಸಿದಾಗ ಕಬ್ಬಿಣದ ಸಲ್ಫೇಟ್, ಫೆರಸ್ ಸಲ್ಫೇಟ್ ಮತ್ತು ತಾಮ್ರ ಬಿಡುಗಡೆ ಆಗುತ್ತದೆ ಅಂತ ಹೇಳ್ಬೋದು. ಕೆಳಗಿನವುಗಳನ್ನು ಹೇಗೆ ಪರೀಕ್ಷಿಸುವಿರಿ ಅಂತ ಕೇಳಿದ್ದಾರೆ. ಆಮ್ಲೀಯ ದ್ರಾವಣ, ನೀಲಿ ಲಿಟ್ಮಸ್ ಕಾಗದವು ಕೆಂಪು ಬಣ್ಣಕ್ಕೆ ತಿರುಗಿದರೆ ಅದು ಆಮ್ಲೀಯ ದ್ರಾವಣವಾಗಿರುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ರಾಸಾಯನಿಕ ಕ್ರಿಯೆಯೊಂದರಲ್ಲಿ ಬಿಡುಗಡೆಯಾದಂಥ ಹೈಡ್ರೋಜನ್ ಅನಿಲವು ಪಾಪ್ ಎನ್ನುವ ಸೌಂಡ್ ಮೂಲಕ ನಮಗೆ ಹೈಡ್ರೋಜನ್ ಅನಿಲವಿರುವುದನ್ನು ನಾವು ಪರೀಕ್ಷಿಸಬಹುದು ಅಂತ ಹೇಳ್ಬೋದು. ಅದು ಶಬ್ದವನ್ನು ಉಂಟು ಮಾಡುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ನೀಡಿರುವ ಆಹಾರ ಪದಾರ್ಥಗಳ ಸಂರಕ್ಷಣಾ ವಿಧಾನವನ್ನು ಗುರುತಿಸಿರಿ ಅಂತ ಹೇಳಿದ್ದಾರೆ. ಈ ಮಾಂಸವನ್ನು ನಾವು ಯಾವ ರೀತಿಯಾಗಿ ಸಂರಕ್ಷಣೆಯನ್ನು ಮಾಡಬೇಕು ಅಂತ ಕೇಳಿದ್ದಾರೆ. ಮಾಂಸವನ್ನು ಬಿಸಿ ಡ್ರೈ ಮಾಡುವುದರ ಮೂಲಕ ಅಥವಾ ಫ್ರಿಜ್ನಲ್ಲಿ ಇಡುವುದರ ಮೂಲಕ ನಾವು ಮಾಂಸವನ್ನು ಸಂರಕ್ಷಣೆಯನ್ನು ಮಾಡಬಹುದು. ಅದೇ ರೀತಿಯಾಗಿ ಹಾಲನ್ನು ನಾವು ಕಾಯಿಸುವುದರ ಮುಖಾಂತರ ಅಥವಾ ಫ್ರಿಜ್ನಲ್ಲಿ ಇಡುವುದರ ಮುಖಾಂತರ ಹಾಲನ್ನು ನಾವು ಸಂರಕ್ಷಿಸಬಹುದು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಪಾಶ್ಚರೀಕರಣ ವಿಧಾನದ ಮೂಲಕವೂ ನಾವು ಹಾಲನ್ನು ಸಂರಕ್ಷಿಸಬಹುದು. ಅದೇ ರೀತಿಯಾಗಿ ಜಾಮನ್ನು ನಾವು ಫ್ರಿಜ್ನಲ್ಲಿ ಇಡುವುದರ ಮುಖಾಂತರ ಸಂರಕ್ಷಿಸಬಹುದು. ಅದೇ ರೀತಿಯಾಗಿ ಫ್ರಿಜ್ ಇಲ್ಲ ಅಂದಾಗ ನಾವು ಅದಕ್ಕೆ ಸಕ್ಕರೆಯನ್ನು ಸೇರಿಸುವುದರ ಮುಖಾಂತರ ಜಾಮನ್ನು ಸಂರಕ್ಷಿಸಬಹುದು. ಅದೇ ರೀತಿಯಾಗಿ ಉಪ್ಪಿನಕಾಯಿಯನ್ನು ನಾವು ಉಪ್ಪನ್ನು ಸೇರಿಸುವುದರ ಮುಖಾಂತರ ಅಥವಾ ವಿನೆಗರನ್ನು ಸೇರಿಸುವುದರ ಮುಖಾಂತರ ಉಪ್ಪಿನಕಾಯಿಯನ್ನು ನಾವು ಸಂರಕ್ಷಿಸಬಹುದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಿಗೆ ಸರಿಯಾದ ಕಾರಣಗಳನ್ನು ನೀಡಿ ಅಂತ ಹೇಳಿದ್ದಾರೆ. ಮಕ್ಕಳಿಗೆ ನಿಯಮಿತವಾಗಿ ಲಸಿಕೆ ಹಾಕಿಸಬೇಕು. ಯಾಕಪ್ಪ ಅಂತಂದ್ರೆ ಈ ಲಸಿಕೆಗಳು ಏನಪ್ಪ ಅಂತಂದ್ರೆ ರೋಗಗಳ ವಿರುದ್ಧ ಹೋರಾಡುವಂತಹ ಇಮ್ಯುನಿಟಿ ಪವರನ್ನು ನಮಗೆ ಕೊಡ್ತಿರ್ತಾವೆ. ಅದಕ್ಕೋಸ್ಕರ ಏನು ಮಾಡಬೇಕು, ಮಕ್ಕಳಿಗೆ ನಿಯಮಿತವಾಗಿ ಲಸಿಕೆಗಳನ್ನು ಹಾಕಿಸಬೇಕು. ರೋಗಗಳ ವಿರುದ್ಧ ಹೋರಾಡುವಂಥ ಶಕ್ತಿಯು ಮಕ್ಕಳಿಗೆ ಬರುತ್ತದೆ ಅಂತ ಹೇಳ್ಬೋದು. ನಾವು ಸೀನುವಾಗ ಬಾಯಿ ಹಾಗೂ ಮೂಗನ್ನು ಮುಚ್ಚಿಕೊಳ್ಳಬೇಕು. ಯಾಕಪ್ಪ ಅಂತಂದ್ರೆ ನಾವು ಸೀನುವಾಗ ಆ ಸೀನಿನಲ್ಲಿ ಏನಪ್ಪ ಅಂತಂದ್ರೆ ಬಾಯಿ ಮುಖಾಂತರ ಹನಿಗಳ ರೂಪದಲ್ಲಿ ಏನಪ್ಪ ಅಂತಂದ್ರೆ ರೋಗಾಣುಗಳು ಇನ್ನೊಬ್ಬರಿಗೆ ಸ್ಪ್ರೆಡ್ ಆಗಬಾರ್ದು. To prevent the spreading of infection to the other ಅಂತ ಹೇಳ್ಬೋದು. ನಾವು ಆ ರೋಗಗಳನ್ನು ಹರಡುವ ವಿಧಾನ ಕೂಡ ಇದು ಒಂದು ರೀತಿಯಾಗಿರೋದ್ರಿಂದ ಅದಕ್ಕೋಸ್ಕರ ನಾವು ಸೀನುವಾಗ ನಮ್ಮ ಬಾಯಿ ಹಾಗೂ ಮೂಗನ್ನು ಮುಚ್ಚಿಕೊಳ್ಳಬೇಕು.
ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಳಬೇಕು. ಯಾಕಪ್ಪ ಅಂತಂದ್ರೆ, ಒಂದು ವೇಳೆ ಆ ಜಾಗದಲ್ಲಿ ತುಂಬ ದಿನಗಳ ಕಾಲದವರೆಗೆ ನೀರು ನಿಂತಿದ್ದೇ ಆದರೆ ಆ ನೀರಿನಲ್ಲಿ ಏನಪ್ಪ ಅಂತಂದ್ರೆ ಹಲವಾರು ಕೀಟಾಣುಗಳು ಹುಟ್ಟಿಕೊಳ್ಳುತ್ತವೆ. ಆ ಕೀಟಾಣುಗಳ ಮುಖಾಂತರ ಏನಪ್ಪ ಅಂತಂದ್ರೆ ರೋಗಗಳು ಹರಡುವಿಕೆ ಪ್ರಮಾಣ ಏನಪ್ಪ ಅಂತಂದ್ರೆ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. ನೀರಿನ ಮುಖಾಂತರ
ಹಲವಾರು ರೋಗಗಳು ಬರುತ್ತವೆ ಅಂತ ಹೇಳ್ಬೋದು. ಕಾಲರಾ ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು, ಅದೇ ರೀತಿಯಾಗಿ ಭೇದಿ ಆಗಿರ್ಬೋದು. ಇವೆಲ್ಲವೂ ಏನಪ್ಪ ಅಂತಂದ್ರೆ ಕಲುಷಿತ ನೀರಿನ ಮುಖಾಂತರ ಏನಪ್ಪ ಅಂತಂದ್ರೆ ನಮಗೆ ರೋಗಗಳು ಬಂದಿರುವುದನ್ನು ನಾವು ತಿಳಿದಿರುತ್ತೇವೆ. ಆದ್ದರಿಂದ ಆರೋಗ್ಯಕರವಾದ ಜೀವನವನ್ನು ನಡೆಸಬೇಕಾದರೆ ನಾವು ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಳಬೇಕು. ಅದೇ ರೀತಿಯಾಗಿ ನಾನು ಹೇಳಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for video watching.